ಹಾಯ್ ಎಲ್ರಿಗೂ, ಇವತ್ತಿನ ವಿಡಿಯೋದಲ್ಲಿ ತುಂಬ ಸಿಂಪಲ್ಲಾಗಿ Karjikayi Modaka ಹಾಗೆ ಚಕ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಗಣಪತಿ ಹಬ್ಬಕ್ಕೆ ನೈವೇದ್ಯಕ್ಕೆ ಮಾಡಿದಂಥ ತಿಂಡಿಗಳಿದು. ಈ ವಿಡಿಯೋದಲ್ಲಿ ಉದ್ದಿನಬೇಳೆ ಹಾಕದೇ ಚಕ್ಲಿ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಹಾಗೆ ಕರ್ಜಿಕಾಯಿ ಮೋದಕನ ಕೂಡ ಹಿಟ್ಟನ್ನು ಬಳಸದೆ ಹೇಗೆ ಮಾಡಿದ್ದೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಚಕ್ಲಿ ಮಾಡೋದಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. 1 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಖಾರ ಇಲ್ಲಿ ಸ್ವಲ್ಪ ಕಡಿಮೆ ಇರಲಿ ಅಂತ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಬೇಕು ಅಂದರೆ ಜಾಸ್ತಿನೂ ಹಾಕ್ಕೊಳ್ಬೋದು. ಹಾಗೆ ಅಜ್ವೈನು ಮತ್ತು ಜೀರಿಗೆ, ಹಾಗೆ 1 ಸ್ಪೂನು ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಅರ್ಧ ಕಪ್ ಆಗೋಷ್ಟು ಹುರಿಗಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನ್ ಆಯಿಲನ್ನು ಬಿಸಿ ಮಾಡಿಬಿಟ್ಟು ಇದಕ್ಕೆ ಹಾಕ್ಕೊಳ್ಬೇಕು. ಇವಾಗ ಒಂದ್ಸಲ ಚೆನ್ನಾಗಿ ಇದು ಕೈಯಿಂದ ಕಲಿಸ್ಕೊಳ್ಬೇಕು. ಹುರಿಗಡಲೆ ಹಿಟ್ಟು ಹಾಕೊಳ್ಳೋದ್ರಿಂದ ಸ್ವಲ್ಪ ಟೇಸ್ಟ್ ಬರುತ್ತೆ. ಉದ್ದಿನ ಹಿಟ್ಟನ್ನು ಇಲ್ಲಿ ಬಳಸ್ತಾ ಇಲ್ಲ ನಾನು, ಹಾಗೇನೂ ಕೂಡ ಮಾಡ್ಬೋದು. ತುಂಬ ಟೇಸ್ಟಾಗಿತ್ತು. ಫಸ್ಟ್ ಟೈಮು ನಾನು ಕೂಡ ಚಕ್ಲಿ ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಉದ್ದಿನ ಬೇಳೆ ಬೇಕು ಅಂತಲೇ ಏನೂ ಇಲ್ಲ, ಉದ್ದಿನ ಬೇಳೆ ಹಾಕದೇನೂ ಕೂಡ ಚಕ್ಲಿ ಮಾಡ್ಬೋದು. ಹೆಚ್ಚಾಗಿ ಎಲ್ಲರೂ ಚಕ್ಲಿ ಮಾಡೋದು ಉದ್ದಿನ ಬೇಳೆನಲ್ಲೇ, ಉದ್ದಿನ ಹಿಟ್ಟನ್ನು ಉಪಯೋಗಿಸಿನೇ ಚಕ್ಲಿ ಮಾಡ್ತಾರೆ. ಇದನ್ನು ಹಾಕ್ದೇನೂ ಕೂಡ ತುಂಬ ಟೇಸ್ಟಾಗಿತ್ತು. ಇವಾಗ ಇದಕ್ಕೆ ಹೆಸರು ಬೇಳೆ ಬೇಯಿಸಿ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ ಆಗುವಷ್ಟು ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಒಂದೇ ಸಲ ಎಲ್ಲವನ್ನು ಹಾಕ್ಕೊಳ್ಳೋದು ಬೇಡ, ನೋಡಿಕೊಂಡು ಬೇಕಾದರೆ ಮತ್ತೆ ಸೇರಿಸ್ಕೊಳ್ತಾ ಸೇರಿಸ್ಕೊಳ್ತಾ ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋ ಥರ ಕಲಿಸ್ಕೊಳ್ಬೇಕು. ಅರ್ಧ ಕಪ್ ಪೂರ್ತಿ ಇದಕ್ಕೆ ಹೆಸರು ಬೇಳೆನ ಯೂಸ್ ಮಾಡ್ಕೊಂಡಿದ್ದೀನಿ. ಒಂದು 3ರಿಂದ 4 ವಿಷಲ್ ಹೊಡೆಸ್ಕೊಂಡಿದ್ದೆ. ಆಮೇಲೆ ಸ್ಮ್ಯಾಶ್ ಮಾಡಿಕೊಂಡು ಹಾಕ್ಕೊಂಡ್ರೆ ಆಯಿತು. ಇವಾಗ ನೋಡಿ ಚಕ್ಲಿ ಹಿಟ್ಟು ರೆಡಿ ಆಗ್ತಾ ಇದೆ. ತುಂಬ ಕಷ್ಟ ಏನಿಲ್ಲ ಚಕ್ಲಿ ಮಾಡೋದು. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದೆ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಚಕ್ಲಿ ಅಚ್ಚು ಒಂದು ಇದ್ಬಿಟ್ರೆ ಹಿಟ್ಟನ್ನು ರೆಡಿ ಮಾಡಿಕೊಂಡು ಮಾಡ್ಕೊಳ್ಬೋದು. ಇವಾಗ ನೋಡಿ ಈ ಥರ ಆಗಿದೆ, ಸ್ವಲ್ಪ ಸ್ಮೂತಾಗೇ ಇದೆ. ಈಗ ಸ್ವಲ್ಪ ಹೊತ್ತು ಬಿಟ್ಟಾದ್ರ ಮೇಲೆ 1 ಅವರ್ 2 ಅವರ್ ಆದ್ರ ಮೇಲೆ ಮಾಡ್ಕೊಳ್ತಾ ಇರೋದಿದು. ಈ ಥರ ಉಂಡೆನ ಮಾಡಿಕೊಂಡು ಚಕ್ಲಿ ಅಚ್ಚು ಬರುತ್ತಲ್ಲ ಅದ್ರ ಒಳಗಡೆ ಹಾಕ್ಕೊಳ್ಬೇಕು. ಆಮೇಲೆ ತಿರುಗಿಸ್ಕೊಂಡು ಚಕ್ಲಿ ಶೇಪ್ಗೆ ನಾವು ಅದನ್ನು ಬಿಡಬೇಕಾಗುತ್ತೆ. ಈ ಥರ ಚಕ್ಲಿನ ಹಾಕ್ಕೊಳ್ಳೋದು ನೋಡ್ತಾ ಇರ್ಬೋದು ನೀವಿಲ್ಲಿ.
महारथः.
ಫಸ್ಟ್ ಟೈಮ್ ಮಾಡೋರಿಗೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ, ಆದರೆ ಹೋಗ್ತಾ ಹೋಗ್ತಾ ಇದು ಪ್ರಾಕ್ಟೀಸ್ ಆಗುತ್ತೆ.
धृष्टकेतुश्चेकितानः काशीराजश्च वीर्यवान् पुरुजैब्यश्च नरपुङ्गवः.
ಒಂದು ಸಲ ಯೂಸ್ ಮಾಡಿದ್ರೆ ಗೊತ್ತಾಗುತ್ತೆ. ಈ ಥರ ಬಂದಿಲ್ಲ ಅಂದರೆ ಮುರುಕು ಥರನೂ ಮಾಡ್ಕೊಳ್ಬೋದು, ಸ್ವಲ್ಪ ಕಟ್ ಕಟ್ಟಾಗುತ್ತೆ ಅಷ್ಟೇ, ಆದರೆ ಟೇಸ್ಟು ತುಂಬ ಚೆನ್ನಾಗಿ ಬಂದಿರುತ್ತೆ.
अस्माकं ವಿಶಿಷ್ಟ ಏ ತಾನಿ ಭೋಜ.
ಈ ಥರ ಒಂದು ತಟ್ಟೆ ಮೇಲೆ ಕವರ್ನ ಹಾಕಿಬಿಟ್ಟು ಅದ್ರ ಮೇಲೆ ಈ ಥರ ಚಕ್ಲಿನ ಬಿಟ್ಕೊಳ್ತಾ ಹೋದರೆ ತುಂಬ ಹೆಲ್ಪ್ ಆಗುತ್ತೆ. ಕೈಯಿಂದ ತೆಗೆದ್ಬಿಟ್ಟು ಎಣ್ಣೆಗೆ ಬಿಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಡೈರೆಕ್ಟಾಗಿ ತಟ್ಟೆಗೆ ಹಾಕಿಬಿಟ್ರೆ ಅಷ್ಟು ಈಸಿ ಅಂತ ಅನಿಸೋಲ್ಲ. ಈ ಥರ ಕವರ್ ಮೇಲೆ ಹಾಕ್ಕೊಂಡ್ಬಿಟ್ರೆ ಕವರ್ನ ಎತ್ತಿಬಿಟ್ಟು ನೀಟಾಗಿ ಎಣ್ಣೆಗೆ ಬಿಟ್ಕೊಳ್ಬೋದು.
ವಾವ್!
ಹಿಟ್ಟು ಸ್ವಲ್ಪ ಅಂಟು ಥರ ಬಂದರೆ ತುಂಬ ಚೆನ್ನಾಗಿ ಚಕ್ಲಿ ಬರುತ್ತೆ.
ಎಲ್ಲಕ್ಕಿಂತ ದೊಡ್ಡದಂದ್ರೆ
ನಾನಂತೂ ಮೊದಲನೇ ಸಲ ಈ ಚಕ್ಲಿ ಟ್ರೈ ಮಾಡಿದ್ದು. ತುಂಬ ಕಷ್ಟ ಅಂತಲೇ ನಾನು ಟ್ರೈ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ. ನಮ್ಮಮ್ಮ ಎಲ್ಲ ಯಾವಾಗಲೂ ಚಕ್ಲಿ ಮಾಡ್ತಾಯಿದ್ರು, ಅವರು ಉದ್ದಿನ ಹಿಟ್ಟಲ್ಲೇ ಹೆಚ್ಚಾಗಿ ಮಾಡೋದು. ನೋಡೋಣ ಅಂತ ನಾನು ಸ್ವಲ್ಪ ಡಿಫ್ರೆಂಟಾಗೇ ಮಾಡೋಣ ಅಂತ ಉದ್ದಿನ ಹಿಟ್ಟು ಹಾಕ್ದೇ ಹೇಗೆ ಟೇಸ್ಟ್ ಬರ್ಸ್ಬೋದು ಅಂತ ನೋಡೋಣ ಅಂತ ಈ ಥರ ಮಾಡಿದ್ದು. ತುಂಬ ಚೆನ್ನಾಗಿ ಬಂದಿತ್ತು. ಕೆಲವೊಬ್ರಿಗೆ ಇದೆಲ್ಲ ಗೊತ್ತಿರ್ಬೋದು, ಆದರೂ ಕೂಡ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ನನಗಂತೂ ತುಂಬ ಖುಷಿಯಾಯಿತು. ರುಚಿನೂ ತುಂಬ ಚೆನ್ನಾಗಿ ಬಂದಿತ್ತು. ಈ ಥರ ಎಣ್ಣೆಯಲ್ಲಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ಕರಿಬೇಕಾಗತ್ತೆ. ಹಾಗೆ ತುಂಬ ಕಪ್ಪಾಗೋ ಥರ ಬಿಡಬಾರ್ದು, ಕಲರ್ ಚೇಂಜ್ ಆಗಿಬಿಟ್ರೆ ನೋಡೋಕ್ಕೂ ಅಷ್ಟು ಚೆನ್ನಾಗಿರೋದಿಲ್ಲ. ಅದು ಗೋಲ್ಡನ್ ಕಲರ್ ಬರುತ್ತೆ. ಸ್ವಲ್ಪ ಯೆಲ್ಲೋ ಕಲರ್ ಇರೋತ್ತಿಗೆನೆ ಅದು ಬೇಗ ತೆಗೆದ್ಬಿಡ್ಬೇಕಾಗುತ್ತೆ. ಇಲ್ಲಾಂದರೆ ನೋಡಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಈ ಥರ ಆಗಿಬಿಡುತ್ತೆ. ಆದರೂ ತಿನ್ಬೋದು, ಮುಂಚೆನೇ ತೆಕ್ಕೊಳ್ಳೋದು ತುಂಬ ಒಳ್ಳೆಯದು. ಈ ಥರ ಚಕ್ಲಿ ರೆಡಿ ಆಯಿತು. ಯಾವಾಗ ಬೇಕಾದರೂ ಇದನ್ನು ಮಾಡ್ಕೊಳ್ಬೋದು. ಟೀ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮೋದಕ ಮತ್ತು ಕರ್ಜಿಕಾಯಿ ಮಾಡ್ಕೊಳ್ಳೋದಕ್ಕೆ 1 ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆ ಒಂದೇ ಸಾಕಾಗುತ್ತೆ. ನಾನು ಸ್ವಲ್ಪ ಇರಲಿ ಅಂತ ಗೋಧಿ ಹಿಟ್ಟನ್ನು ಬೈಂಡಿಂಗಿಗೆ ಒಂದೆರಡು ಸ್ಪೂನ್ ಸೇರಿಸ್ಕೊಂಡಿದ್ದೆ ಅಷ್ಟೇ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೂ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ ಬಿಸಿ ಮಾಡಿ ಹಾಕ್ಕೊಂಡಿದ್ದೆ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಬೇಕು. ಕೆಲವೊಂದು ಸಲ ಏನಾಗುತ್ತೆ, ಮೈದಾ ಹಿಟ್ಟು ಯೂಸ್ ಮಾಡಿ ಮಾಡೋದ್ರಿಂದ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ ಮೋದಕ. ಆದರೆ ಈ ಚಿರೋಟಿ ರವೆ ಹಾಕಿಬಿಟ್ರೆ ಸ್ಮೂತಾಗಿ ಬರುತ್ತೆ. ಕರಿಯುವಾಗ ಸ್ವಲ್ಪ ಗಟ್ಟಿ ಅಂತ ಅನಿಸಿದ್ರು ಆಮೇಲೆ ಅದು ಸ್ಮೂತ್ ಆಗುತ್ತೆ. ಚಿರೋಟಿ ರವೆಯಿಂದ ಮಾಡಿಕೊಂಡ್ರೆ ಹಿಟ್ಟು ಥರನೇ ಆಗುತ್ತೆ ನೋಡಿ. ನೀರಲ್ಲಿ ಹಾಕಿ ಕಲಿಸ್ಬಿಟ್ರೆ ತುಂಬ ಸಾಫ್ಟಾಗಿರುತ್ತೆ ಇದು ಹಿಟ್ಟು. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮೇಲ್ಗಡೆ ಎಲ್ಲ ಸ್ಪ್ರೆಡ್ ಮಾಡಿ ಒಂದ್ಸಲ ಕಲಸಿ ಹಾಗೆ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಈ ಚಿರೋಟಿ ರವೆಯಿಂದ ಕಾಯಿ ಕಡುಬು ಕೂಡ ಮಾಡ್ಕೊಳ್ಬೋದು, ತುಂಬ ಸಾಫ್ಟಾಗಿ ಬರುತ್ತೆ. ನೆಕ್ಸ್ಟ್ ನಾನು ಆ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನೆಕ್ಸ್ಟ್ ನಾನು ಹಾಕುವಂಥ ವೀಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆಲ್ಲ ಬರುತ್ತೆ.
ಇವಾಗ ಮೋದಕ ಮತ್ತು ಕರ್ಜಿಕಾಯಿಗೆ ಫಿಲ್ಲಿಂಗ್ನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಎರಡಕ್ಕೂ ಕೂಡ ಒಂದೇ ಫಿಲ್ಲಿಂಗ್ನ ರೆಡಿ ಮಾಡೋದು, ಬೇರೆ ಬೇರೆ ಏನೂ ಇಲ್ಲ. ಶೇಪ್ ಸ್ವಲ್ಪ ಚೇಂಜ್ ಮಾಡಿದರೆ ಆಯಿತು. 1 ಕಪ್ ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಂಡ್ರ ಮೇಲೆ 1 ಕಪ್ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಹೆಚ್ಚು ಕಮ್ಮಿ ನೋಡಿಕೊಂಡು ಮಾಡ್ಕೊಳ್ಬೇಕು, ಕಡಿಮೆ ಆದರೆ ಮತ್ತೆ ಮಾಡ್ಕೊಳ್ಬೋದು, ಒಂದೇ ಸಲ ಜಾಸ್ತಿ ಬೇಕಾದರೂ ಮಾಡ್ಕೊಳ್ಬೋದು. ನಾನು ಏಲಕ್ಕಿ ಎಲ್ಲ ಏನೂ ಯೂಸ್ ಮಾಡಿಲ್ಲ ಇಲ್ಲಿ, ಜಸ್ಟ್ ಕಾಯಿ ಮತ್ತು ಬೆಲ್ಲ ಹಾಗೆ 1 ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಹಾಕ್ಕೊಂಡ್ರೂ ಫ್ಲೇವರು ಚೆನ್ನಾಗಿರುತ್ತೆ. ಸಣ್ಣ ಉರಿನಲ್ಲೇ ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಬೆಲ್ಲ ಎಲ್ಲ ಕರ್ಗತ್ತೆ, ಎರಡು ಮಿಕ್ಸ್ ಆಗೋ ಥರ ಮಾಡ್ಕೊಳ್ಬೇಕು. ಕಾಯೆಲ್ಲ ಸ್ವಲ್ಪ ಹಸಿಗಾಟೆಲ್ಲ ಹೋಗಬೇಕು. ಇವಾಗ ನೋಡಿ ಹೂರಣ ರೆಡಿಯಾಗಿದೆ, ಕಣಕ ಕೂಡ ರೆಡಿಯಾಗಿದೆ. ಇವಾಗ ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಳ್ಳೋದು. ಮೋದಕಕ್ಕೆ ಬೇಕಾದರೆ ಸ್ವಲ್ಪ ಚಿಕ್ಕದಾಗಿ ತಗೊಳ್ಬೇಕಾಗತ್ತೆ, ಕರ್ಜಿಕಾಯಿ ಮಾಡ್ಕೊಳ್ಳೋದಾದ್ರೆ ಸ್ವಲ್ಪ ದೊಡ್ಡ ಉಂಡೆ ತಗೊಳ್ಬೇಕಾಗತ್ತೆ. ಒಂದು ಪೂರಿ ಮಾಡೋಷ್ಟು ದೊಡ್ಡದು ಕರ್ಜಿಕಾಯಿಗೆ ಬೇಕಾಗುತ್ತೆ. ಈ ಥರ ಕೈಯಿಂದನೂ ತಟ್ಕೊಂಡು ಮಾಡ್ಕೊಳ್ಬೋದು, ಇಲ್ಲಾಂದರೆ ಲಟ್ಸ್ಬಿಟ್ಟು ಬೇಕಾದರೂ ಮಾಡ್ಕೊಳ್ಬೋದು. ಒಳಗಡೆ 1 ಸ್ಪೂನ್ ಆಗುವಷ್ಟು ಫಿಲ್ ಮಾಡ್ಕೊಳ್ಳೋದು. ಕೈನಲ್ಲೇ ಹಾಕ್ಕೊಂಡ್ರೆ ತುಂಬ ಈಸಿಯಾಗಿ ಗೊತ್ತಾಗುತ್ತೆ, ನೀಟಾಗಿ ಹಾಕ್ಕೊಳ್ಬೋದು. ಇವಾಗ ಒಂದು ಕಡೆಯಿಂದ ಅದನ್ನು ಕ್ಲೋಸ್ ಮಾಡ್ಕೊಳ್ತಾ ಬರಬೇಕು. ಆಮೇಲೆ ಮೇಲ್ಗಡೆ ಕೈಯಿಂದ ಒಂದು ಸಲ ನೀಟಾಗಿ ಹೊರಗಡೆ ಬರದೇ ಇರೋ ಥರ ಅದನ್ನು ಟೈಟಾಗಿ ಮಾಡಿಬಿಟ್ರೆ ಮೋದಕ ರೆಡಿಯಾಗಿರುತ್ತೆ. ಈ ಥರ ಮಾಡ್ಕೊಳ್ಬೇಕು. ಮುಂಚೆನೇ ಈ ಥರ ಎಲ್ಲವನ್ನು ನಾನು ರೆಡಿ ಮಾಡಿಕೊಂಡು ಆಮೇಲೆ ಎಣ್ಣೆಯಲ್ಲಿ ಕರಿತೀನಿ. ಒಂದೇ ಸಲ ಎಲ್ಲ ಮಾಡೋಕ್ಕೆ ಹೋದರೆ ಅದು ಅಷ್ಟು ನೀಟಾಗಿ ಬರೋದಿಲ್ಲ. ಹಾಗೆ ಎಣ್ಣೆಲಿ ಕರಿಬೇಕಾದ್ರೆ ಗಮನ ಎಲ್ಲ ಅಲ್ಲೇ ಇರಬೇಕಾಗುತ್ತೆ. ಹಾಗಾಗಿ ಒಂದು ಸಲ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈಗ ಕರ್ಜಿಕಾಯಿ ಹೇಗೆ ಮಾಡೋದು ಅನ್ನೋದು ಕೂಡ ತೋರಿಸ್ತೀನಿ. ಶೇಪನ್ನು ಸ್ವಲ್ಪ ಚೇಂಜ್ ಮಾಡಿದ್ರೆ ಆಯಿತು. ಹಬ್ಬದ ಟೈಮಲ್ಲಿ ನಮಗೆ ತಿನ್ನೋಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ, ಆಮೇಲೆ ಇದನ್ನು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಬೇಕು ಬೇಕು ಅಂತ ಅನ್ನಿಸ್ತಿರುತ್ತೆ. ಮಕ್ಕಳಂತೂ ತುಂಬ ತಿಂತಾರೆ ಇಷ್ಟಪಟ್ಟು. ಕಾಯಿ ಬೆಲ್ಲ ಹಾಕಿರ್ತೀವಲ್ಲ, ಒಳ್ಳೆ ಟೇಸ್ಟಾಗಿರುತ್ತಿದು. ಈ ಥರ ಕೈನಲ್ಲೂ ತಟ್ಕೊಳ್ಬೋದು, ಲಟ್ಟಣಿಗೆನಲ್ಲಿ ಲಟ್ಸ್ಕೊಳ್ಬೋದು ಬೇಕಾದರೆ. ತುಂಬ ಸಾಫ್ಟಾಗಿತ್ತು, ಹಾಗಾಗಿ ನಾನು ಕೈಯಲ್ಲೇ ಇದನ್ನು ತಟ್ತಾ ಇದ್ದೀನಿ. ಈ ಥರ ಚಪಾತಿ ಮಣೆ ಇರುತ್ತಲ್ವ, ಅದ್ರ ಮೇಲೆ ನೀಟಾಗಿ ಇಟ್ಕೊಂಡ್ಬಿಟ್ಟು ತಟ್ಕೊಳ್ತಾ ರೆಡಿ ಮಾಡ್ಕೊಳ್ಬೋದು.
ಹಬ್ಬಕ್ಕೆ ಅಂತ ಹಿಂದಿನ ದಿವಸನೇ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅವತ್ತಿನ ದಿವಸ ತುಂಬ ಕೆಲಸ ಇರುತ್ತೆ, ಹಾಗಾಗಿ ಫಸ್ಟಿನ ದಿವಸನೇ ಮಾಡಿ ಇಟ್ಕೊಂಡು ಬಿಡ್ಬೋದು. ನೆಕ್ಸ್ಟ್ ಡೇ ನೈವೇದ್ಯ ಮಾಡಿಬಿಟ್ಟು ಇದನ್ನು ತಿನ್ನೋದು. ಇದೇ ಥರ ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಕರ್ಜಿಕಾಯಿಗೂ ಕೂಡ ರೆಡಿ ಮಾಡ್ತೀನಿ. ನೆಕ್ಸ್ಟ್ ನೀವು ನೋಡ್ಕೊಳ್ಬೋದು. ಇವಾಗೆಲ್ಲ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಎಣ್ಣೆನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಬೇಕಾಗುತ್ತೆ, ನಿಧಾನಕ್ಕೆ ಬಿಡಬೇಕಾಗುತ್ತೆ. ಎಣ್ಣೆ ತುಂಬ ಕಾದಿರಬಾರ್ದು. ಕರೆಕ್ಟಾಗಿ ಎಣ್ಣೆ ಬಿಸಿ ಆದ್ರ ಮೇಲೆ ನಿಧಾನಕ್ಕೆ ಒಂದೊಂದೇ ಬಿಟ್ಕೊಳ್ಬೇಕಾಗುತ್ತೆ. ಕರ್ಜಿಕಾಯಿ ಎಲ್ಲ ಮಾಡ್ಕೊಳ್ಳೋದಕ್ಕೆ ಮೌಲ್ಡ್ ಎಲ್ಲ ಇದ್ದರೆ ನೀವು ಅದರಲ್ಲೇ ಮಾಡ್ಕೊಳ್ಬೋದು, ಕೈಯಿಂದನೂ ಕೂಡ ಮಾಡ್ಕೊಳ್ಬೋದು. ಇದು ಮೋದಕ ಕರಿಯೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ನಿಧಾನಕ್ಕೆ ಅದು ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಇದನ್ನು ನಿಧಾನಕ್ಕೆ ನೋಡಿಕೊಂಡು ಕರಿಬೇಕಾಗುತ್ತೆ. ಎಣ್ಣೆ ಎಲ್ಲ ಇರುತ್ತೆ, ಹುಷಾರಾಗಿ ಒಂದೊಂದೇ ಹಾಕ್ಕೊಳ್ತಾ ಕರಿಬೇಕು. ಒಂದೇ ಸಲಕ್ಕೆ ತುಂಬ ಹಾಕ್ಕೊಳ್ಳೋದೇನು ಬೇಡ. ಒಂದು 5-6 ಮೋದಕನ ಹಾಕ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡಬೇಕು. ಒಂದ್ಸಲ ಚಿರೋಟಿ ರವೆಯಿಂದನೂ ಮೋದಕ ಟ್ರೈ ಮಾಡಿ ನೋಡಿ, ತುಂಬ ಸಾಫ್ಟಾಗಿ ತುಂಬ ರುಚಿಯಾಗಿ ಚೆನ್ನಾಗಿ ಬರುತ್ತೆ. ಹಾಗೆ ಕಾಯಿ ಕಡುಬುನು ಕೂಡ ಮಾಡ್ಬೋದು.
ಏನೇ?
ನೆಕ್ಸ್ಟ್ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಇದಾಗಿದೆ, ನೋಡ್ತಾ ಇರ್ಬೋದು, ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಇವಾಗ ಇದನ್ನು ತೆಕ್ಕೊಳ್ಳೋಣ. ಇದೇ ಥರ ಕರ್ಜಿಕಾಯಿನೂ ಕೂಡ ನಿಧಾನಕ್ಕೆ ಹಾಕ್ಕೊಂಡು ಕರಿಬೇಕಾಗುತ್ತೆ. ಅದನ್ನು ವಿಡಿಯೋದಲ್ಲಿ ನಾನು ಸ್ಕಿಪ್ ಮಾಡಿದ್ದೀನಿ, ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಎಲ್ಲ ಇವಾಗ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಈ ಥರ ನೈವೇದ್ಯಕ್ಕೆ ನಾವು ಇಟ್ಕೊಂಡಿದ್ವಿ. ಒಂದು 2-3 ದಿವಸ ಆರಾಮಾಗಿ ತಿನ್ಕೊಳ್ಬೋದು ಸ್ವಲ್ಪ ಮಾಡಿಟ್ಕೊಂಡ್ರೆ. ಹಾಗೆ ಬೇರೆ ಟೈಮ್ನಲ್ಲೇ ಇದನ್ನು ಮಾಡ್ಕೊಳ್ಬೋದು, ಎಲ್ಲರಿಗೂ ಇಷ್ಟ ಆಗುತ್ತಿದ್ದು. ತುಂಬ ಸಾಫ್ಟಾಗಿ ಬರುತ್ತೆ. ಈ ಥರ ಒಂದ್ಸಲ ನೀವು ಕೂಡ ಚಕ್ಲಿನ ಟ್ರೈ ಮಾಡಿ. ಹಾಗೆ ಚಿರೋಟಿ ರವೆನಲ್ಲೇ ಮೋದಕ ಕರ್ಜಿಕಾಯಿ ಮಾಡ್ಕೊಳ್ಬೋದು. ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. Thank you.